ವಿಶೇಷವಾಗಿ ನೋಡ್ಬೋದು, ಅಡಿಕೆ ತೋಟದಲ್ಲಿ ಅಡಿಕೆ, ಬಾಳೆ, ತೆಂಗು ಬಿಟ್ಟರೆ ನಮ್ಮ ಕಡೆ ಬೇರೆ ಏನೂ ಫಸಲಿಲ್ಲ ಸರ್. ಪ್ರಾಯೋಗಿಕವಾಗಿ ಏನಾದರೂ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾನು ಈಗ ಕರ್ಬೇವು ಮಾಡಿದ್ದೀನಿ ಸರ್. ಏಕದಳ ಅಡಿಕೆ ಆಗುತ್ತೆ, ಇದು ದ್ವಿದಳ ಕರ್ಬೇವು ಆಗುತ್ತೆ. ಒಂದು ಫಸಲು ತೆಗೆಯುವಾಗ ಒಂದು ವರ್ಷ ಬೇಕು, ಟೈಮ್ ಹಿಡಿತೆ. ಮೂರು ಮೂರು ತಿಂಗಳಿಗೆ ಒಂದೊಂದು ಕಟಾವು ಸರ್. ವರ್ಷಕ್ಕೆ ನಾಲ್ಕು ಕಟಾವು ಬರುತ್ತೆ ಸರ್. ಒಂದು ಎಕರೆಗೆ ಅಂತ ಅಂದರೆ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಖರ್ಚು ಬರುತ್ತೆ. ಆ ಸಾವಯವ ಆರ್ಗ್ಯಾನಿಕ್ ಲಿಕ್ವಿಡ್ ಗೊಬ್ಬರಗಳು ರಾಸಾಯನಿಕದಲ್ಲಿ ಮಾಡಿದ್ರೆ ಎಂಟು ತಿಂಗಳಲ್ಲೆಲ್ಲ ಬರುತ್ತೆ ಸರ್. ಆದರೆ ನಾವು ಇನ್ನೊಬ್ಬರಿಗೆ ವಿಷ ಕೊಡಬಾರ್ದು ಅನ್ನೋದಕ್ಕೋಸ್ಕರ ಸಾವಯವದಲ್ಲಿ ಮಾಡ್ತಾ ಇದ್ದೀವಿ. ನಲವತ್ತೈದರಿಂದ ಐವತ್ತು ಕ್ವಿಂಟಲ್ ಬರುತ್ತೆ ಅಂತ ಸರ್ ಒಂದು ಕಟಾವಿಗೆ. ನಲವತ್ತೈದು ಕೆ ಜಿಗೆ ಮಿನಿಮಮ್ ಮೂವತ್ತು ಅಂತ ಅಂದ್ಕೊಂಡಿದ್ದೀನಿ ಸರ್. ಒಂದು ಲಕ್ಷ ಎಂಬತ್ತು ಸಾವಿರ ದುಡ್ಡು ಬರುತ್ತೆ ಸರ್. ಇದು ಭೂಮಿಗತ್ತ ಕಟಾವು ಮಾಡ್ತೀವಿ ಸರ್. ಇಲ್ಲಿ ಹಿಂಗೆ ಕಟಾವು ಮಾಡಿದ್ರೆ ಅದು ತಿರ್ಗಾ ಹಂಗೆ ಚಿಗುರ್ತಾ ಬರ್ತದೆ ಸರ್. ಫಸ್ಟ್ ಟೈಮ್ ಮಾತ್ರ ನಿಧಾನ, ನೆಕ್ಸ್ಟ್ ಟೈಮಿಗೆ ಮೂರು ತಿಂಗಳೊಳಗಡೆ ಕಟಾವು ಬರುತ್ತೆ ಸರ್. ಜಾಸ್ತಿ ಆಗುತ್ತೆ, ಬ್ರಾಂಚಸ್ಗಳು ಜಾಸ್ತಿ ಆಗ್ತಾ ಬರ್ತದೆ.
ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ನಿಮ್ಮ ಪರಿಚಯ ಮಾಡಿಕೊಡಿ ಸರ್.
ಸರ್, ನನ್ನ ಹೆಸರು ಕೀರ್ತಿ ಅಂತೇಳಿ, ತುಮಕೂರು ಜಿಲ್ಲೆ, ಶಿರಾ ತಾಲೂಕು, ಕಳ್ಳಂಬೆಳ್ಳ ಹೋಬಳಿ, ಮುದಿಮಡು ಗ್ರಾಮ ಸರ್.
ಸರ್, ನೀವು ಎಷ್ಟು ವರ್ಷದಿಂದ ಕೃಷಿ ಮಾಡ್ತಾಯಿದ್ದೀರಿ?
ಸರ್, ನಾವು ಈಗ ಆಲೇ ಕೃಷಿ ಅಂತ ಹೋದಾಗ ಆಲೇ ಒಂದು ಹತ್ತು ವರ್ಷ ಆಯಿತು ಸರ್. ಕೃಷಿ ಅಂತಂದರೆ ಹತ್ತು ವರ್ಷ ಆಯಿತು. ಈಗ ಇದನ್ನೆಲ್ಲ ವಿಭಿನ್ನವಾಗಿ ಮಾಡಬೇಕು ಅಂತ ಹೇಳಿ ಒಂದು ಎರಡು ವರ್ಷದಿಂದ ತೀರ್ಮಾನ ಮಾಡಿ ಒಂದು ಹಂತಕ್ಕೆ ತಗೊಂಬಂದಿದ್ದೀವಿ ಸರ್.
ಹೇಗಿತ್ತು ಸರ್ ಈ ಭೂಮಿ ಮುಂಚೆ?
ಸರ್, ಮೊದಲು ಇದು ಕಾಡಿದ್ದಂಗಿತ್ತು ಸರ್. ಇದು ಕೆಲವೊಬ್ರಿಗೆ ಗೊತ್ತಿಲ್ಲ. ಈಗ ನಿಮಗೆ ವಿಡಿಯೋ ಮೂಲಕ ಕಾಣ ಕಾಣ್ತಾ ಹೋದಾಗ ಏನಾಗುತ್ತೆ ಅಂದರೆ, ಓ ಇಷ್ಟು ಚೆನ್ನಾಗಿದೆ ಅನ್ನಿಸುತ್ತೆ ಸರ್. ಆದರೆ ಹೇಳೋಕ್ಕೆ ಕಷ್ಟ ಆಗುತ್ತೆ, ಅಷ್ಟು ಕಾಡಿದ್ದಂಗಿತ್ತು ಸರ್. ಅದನ್ನು ಒಂದು ಹಂತಕ್ಕೆ ತಗೊಂಬರ್ಬೇಕು ಅಂದರೆ ಅದು ಹಿಂದಿನ ಪರಿಶ್ರಮ, ಅದು ಹಿಂದಿನ ಕಠಿಣ ಪರಿಶ್ರಮ, ಪ್ರಯತ್ನ ಅದು ನಮಗೆ ಮಾತ್ರ ಗೊತ್ತು ಸರ್. ಏಕೆಂದರೆ ಇದು ನಮ್ಮ ತಾಯಿ ತಂದೆಯವ್ರ ಕಡೆಯಿಂದ ಸಿಕ್ಕಿದ್ದು ಜಮೀನು ಸರ್. ಇದು ಇದು ನಮಗೆ ನಾಲ್ಕು ಎಕರೆ, ಇದು ತೊರಿ ಜಮೀನು ಅನ್ನೋ ಕಾರಣಕ್ಕೆ ನಾಲ್ಕು ಎಕರೆಗೆ ನಾಲ್ಕು ಎಕರೆ ಬಳುವಳಿಯಾಗಿ ಬಂದಿರೋ ಜಮೀನು ಸರ್. ಇದನ್ನು ನಾವು ಹಂತ ಹಂತವಾಗಿ ಹಂತ ಹಂತವಾಗಿ ಹಂತ ಹಂತವಾಗಿ ಹಂತ ಹಂತವಾಗಿ ಮಾಡ್ತಾ ಹೋಗಿದ್ದೀವಿ ಸರ್.
ಮೊದಲು ಏನು ಬೆಳೆ ಮಾಡ್ತಿದ್ರಿ ಸರ್ ಇಲ್ಲಿ?
ಸರ್, ಇಲ್ಲಿ ಮೊದಲು ಅವಾಗೆಲ್ಲ ನಾವು ಬಂದು ಹೊಸ್ತ್ರಲ್ಲಿ ಗದ್ದೆಗೈತಿದ್ರು, ರಾಗಿ ಹಾಕ್ತಾಯಿದ್ರು, ಏನೇ ಮಾಡಿದ್ರು ಇದು ಮಳ್ನೆಲ ಸರ್. ಮಳ್ನೆಲ ಆಗಿರೋದ್ರಿಂದ ಅಂಥ ಫಸಲು ಬರ್ತಾ ಇರಲಿಲ್ಲ, ಅಂದ ಅಂಥ ಬೆಳೆ ಕ ಅಂದ್ಕೊಂಡ ಅಂದ್ಕೊಂಡ ರೀತಿಯಲ್ಲಿ ಬರ್ತಾ ಇರಲಿಲ್ಲ, ಫಸಲು ಬೆಳೆ ಬರ್ತಾ ಇರಲಿಲ್ಲ ಸರ್. ಅದಕ್ಕೋಸ್ಕರ ನಾವೇನು ಮಾಡಿದ್ವಿ ಅಂತಂದರೆ ಇದನ್ನು ಹಂತ ಹಂತವಾಗಿ ಮಣ್ಣು ಹೊಡೆದು, ಅಂದರೆ ಈಗ ಕೆಂಪು ಚಜ್ಜಿ ಮಣ್ಣು ಹೊಡೆದು ಮಾಡಿ ಮಟ್ಟಿ ಬೆಳೆ ಬೆಳಿಬೋದು ಅನ್ನೋ ಮಟ್ಟಕ್ಕೆ ತಗೊಂಬಂದಿದ್ದೀವಿ ಸರ್. ಈಗ ವಿಶೇಷವಾಗಿ ನೋಡ್ಬೋದು, ಅಡಿಕೆ ತೋಟದಲ್ಲಿ ಅಡಿಕೆ, ಬಾಳೆ, ತೆಂಗು ಬಿಟ್ಟರೆ ನಮ್ಮ ಕಡೆ ಬೇರೆ ಏನೂ ಫಸಲಿಲ್ಲ ಸರ್. ಈಗ ನಾನು ವಿಭಿನ್ನವಾಗಿ ಏನಾದರೂ ಪ್ರಯೋಗವಾಗಿ ಪ್ರಾಯೋಗಿಕವಾಗಿ ಏನಾದರೂ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾನು ಈಗ ಕರ್ಬೇವು ಮಾಡಿದ್ದೀನಿ ಸರ್. ನಿಮಗೆ ಕಾಣ್ತದೆ, ಇದು ಸುಹಾಸಿನಿ ಕರ್ಬೇವು ಸರ್. ಇದು ನಿಮ್ಗೆ ಕಾಣ್ತಾ ಇರೋದು ಸುಹಾಸಿನಿ ಫಾರಮ್, ಇದು ಸುಹಾಸಿನಿ ಕರ್ಬೇವು ಸರ್. ಈ ಕರ್ಬೇವು ಬಗ್ಗೆ ಹೇಳ್ತಾ ಹೋಗ್ತೀನಿ ಅಂದರೆ ನಾನು ಸಾವಯವದಲ್ಲಿ ಮಾಡ್ತಾ ಇರೋದು ಸರ್. ಇದು ಒಂದು ವರ್ಷ ಬೇಕು ಸರ್, ಒಂದು ವರ್ಷ ಬೇಕು. ನಾನು ಕೆಮಿಕಲಲ್ಲಿ ಮಾಡ್ತೀನಿ ಅಂದರೆ ಎಂಟು ತಿಂಗಳು ಸಾಕು. ಇದು ಸುಹಾಸಿನಿ ಬೀಜ ನಾವು ತರಿಸ್ಕೊಂಡುವಾಗಲೇ ನನಗೆ ಮುನ್ನೂರೈವತ್ತು ಓಡ್ತಿತ್ತು ಸರ್. ನಾನು ಒಂದು ವರ್ಷ ಮುಂಚೆನೇ ಹೇಳ್ಬಿಟ್ಟಿದ್ದೆ ಅವ್ರಿಗೆ, ಪ್ಲ್ಯಾನಿಂಗ್ ಇತ್ತು ಮಾಡಬೇಕು ಅನ್ನೋದಕ್ಕೋಸ್ಕರ. ಅವರು ಜೂನ್, ನಾನು ನಾಟಿ ಮಾಡಿದ್ದು ಜೂನ್ ಹತ್ತೊಂಬತ್ತನೇ ತಾರೀಕು ಸರ್, ಇದು ಜೂನು. ಇನ್ನೇನೀಗ ಜೂನ್ ನೆಕ್ಸ್ಟ್ ಈಗ ಈಗ ಬರೋ ಜೂನ್ಗೆ ನಾನು ಕಟಾವು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಸರ್. ಏಕದಳ ಅಡಿಕೆ ಆಗುತ್ತೆ, ಇದು ದ್ವಿದಳ ಕರ್ಬೇವು ಆಗುತ್ತೆ ಸರ್ ಒಂದು. ಆಮೇಲೆ ಇದನ್ನು ಕಳೆ ಮೇಂಟೈನ್ ಮಾಡಬೇಕು ಸರ್. ಯಾವುದೇ ಕಾರಣಕ್ಕೂ ಕಳೆ ಮೇಂಟೈನ್ ಮಾಡಿದ್ರೆ ಭಾಳ ಕಷ್ಟ. ಹುಟ್ಟು ಅಂದರೆ ಹುಟ್ಟೆ ಹುಟ್ಟುತ್ತೆ, ಬೀಜ ಹಾಕಿದ ತಕ್ಷಣ ಹುಟ್ಟು ಅಂದರೆ ಹುಟ್ಟೆ ಹುಟ್ಟುತ್ತೆ. ಕಳೆ ಮೇಂಟೈನ್ ಮಾಡಬೇಕು ಸರ್, ಮುಖ್ಯವಾಗಿ ಕಳೆ ಮೇಂಟೈನ್ ಮಾಡಬೇಕು. ಆಮೇಲೆ ಗರಿ ಬಿದ್ದರೂ ಯಾವುದೇ ಕಾರಣಕ್ಕೂ ಅಡಿಕೆ ಗರಿ ಬಿದ್ದರೂ ಏನೂ ಆಗಲ್ಲ, ಮುರಿಬೋದು, ಆದರೆ ಹುಟ್ಟುತ್ತೆ. ನಾವು ಬ್ರಷ್ ಕಟ್ರನ್ನಾಗಿ ಹುಲ್ಲು ಹೊಡಿವಾಗಲೂ ತೊಗಲಿದ್ರು ಏನೂ ತೊಂದರೆ ಇಲ್ಲ, ಹುಟ್ಟುತ್ತೆ ಸರ್.
ಅನ್ನೋ ಕಾರಣಕ್ಕೆ ನಾನು ಇದನ್ನು ಆಯ್ಕೆ ಮಾಡ್ಕೊಂಡೆ. ಇದು ಮುಂಚೆ ಈಗ ಏನು ಹುಟ್ಟಿರ್ಬೋದು ನಿಮಗೆ ಕಾಣ್ತಾ ಇರ್ಬೋದು, ಆದರೆ ಇದು ಮುಂಚೆ ಇದು ಜಲಫೆನ ಮೆಣಸಿನ ಗಿಡ ಹಾಕಿದ್ವಿ ಸರ್. ಇದರಲ್ಲಿ ಈ ಹಳೆ ಬೆಡ್ಡು ಮಲ್ಚಿಂಗು ಕಾವೇರಿ ವೇಸ್ಟ್ ಆಗಬಾರ್ದು ಅನ್ನೋ ಒಂದು ಕಾರಣ ಇಟ್ಕೊಂಡು ಅದೇ ಮಲ್ಚಿಂಗಿಗೆ ಒಂದೊಂದು ಹೋಲಿಗೆ ಎರಡರಿಂದ ಮೂರು ಬೀಜಗಳನ್ನ ಹಾಕಿ ನಾಟಿ ಮಾಡಿ ನಾವು ಈಗ ಆ ಥರ ನಾಟಿ ಮಾಡ್ತಾ ಹೋಗಿದ್ದೀವಿ ಸರ್ ನಾವು. ಅದಕ್ಕೆ ಇದು ಒತ್ತಾಗಿ ಬೆಳೆದಿದೆ. ಕೆಲವೊಬ್ರು ಕೇಳ್ತಾರೆ ಇಷ್ಟೊಂದು ಹಿಂಗೆ ಬೆಳೆದಿರಲ್ಲ ಹೆಂಗೆ ಏನು ಎತ್ತ ಅಂತ ಕೇಳ್ತಾರೆ ಸರ್. ಇದು ಮಾರ್ಕೆಟಿಂಗ್ ಪರ್ಪಸ್ಗೋಸ್ಕರನೇ ನಾವು ಹಾಕಿರೋದು, ಅಂದರೆ ಯಾವುದೇ ತೊಂದರೆ ಆಗಬಾರ್ದು ಅನ್ನೋದಕ್ಕೋಸ್ಕರ. ಮಾರ್ಕೆಟಿಂಗಲ್ಲಿ ಯಾವುದೇ ತೊಂದರೆ ಆಗಬಾರ್ದು, ಯಾಕಂದರೆ ಮಾರ್ಕೆಟಿಂಗಲ್ಲಿ ದಪ್ಪ ಕಡ್ಡಿ ಇದ್ದರೆ ತಾಣಲ್ಲ ಸರ್. ಇದು ತೆಳುವಾಗಿ ಬರಲಿ, ಆಮೇಲೆ ಒತ್ತಿಗಿದ್ದಷ್ಟು ಕಡ್ಡಿ ಸಣ್ಣ ಬರುತ್ತೆ, ಆಮೇಲೆ ಎಲೆ ಒಳಗೆ ಬರುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾವು ಮಾರ್ಕೆಟಿಂಗ್ ಮಾರ್ಕೆಟಿಂಗ್ ಪರ್ಪಸ್ಸಿಗೆ ತೊಂದರೆ ಆಗಬಾರ್ದು ಅಂತ ಈ ಥರ ಹಾಕಿರೋದು ಸರ್ ಇದು. ಕೆಲವೊಂದು ಹುಟ್ಟುವಲ್ಲ ಹುಟ್ಟುವಾಗ ಒಂದು ಬೀಜಗಳು ಹುಟ್ಟಿಲ್ಲ, ಹುಟ್ಟೇನಿದ್ರು ಏನೂ ಸಮಸ್ಯೆ ಇಲ್ಲ. ಒಂದು ಇದು ವರ್ಷ ಒಂದು ವರ್ಷ ಮಾತ್ರ ಟೈಮ್ ಹಿಡಿತೆ ಸರ್. ಒಂದು ಫಸಲು ತೆಗೆಯುವಾಗ ಒಂದು ವರ್ಷ ಬೇಕು ಟೈಮ್ ಹಿಡಿತೆ. ನೆಕ್ಸ್ಟ್ ಅಂತೆ ಮೂರು ಮೂರು ತಿಂಗಳಿಗೆ ಒಂದೊಂದು ಕಟಾವು ಸರ್. ವರ್ಷಕ್ಕೆ ನಾಲ್ಕು ಕಟಾವು ಬರುತ್ತೆ ಸರ್.
ಎಷ್ಟು ಎಕರೆ ಮಾಡ್ಕೊಂಡಿದ್ದೀರಾ ಸರ್?
ಸರ್ ಇದು ಕರ್ಬೇವಿಗೆ ಅಂತ ಸೀಮಿತವಾಗಿ ಮುಕ್ಕಾಲು ಎಕರೆ ಸೀಮಿತವಾಗಿ ಇಟ್ಟಿದ್ದೀವಿ ಸರ್. ಇದು ಈಗ ನಮ್ಮ ಬ್ಯಾಚಲ್ಲಿ ಆರು ಬ್ಯಾಚ್ ಇದೆ. ಆರು ಬ್ಯಾಚಲ್ಲಿ ಇದು ಫಸ್ಟ್ನೇ ಬ್ಯಾಚು ಸರ್. ಇದನ್ನು ಮುಕ್ಕಾಲು ಎಕರೆನ ಸೀಮಿತವಾಗಿ ಅಡಿಕೆ ಇದರಲ್ಲಿ ಮುನ್ನೂರ ಅರವತ್ತು ಮುನ್ನೂರ ಅರವತ್ತೆಂಟು ಅಡಿಕೆ ಗಿಡದಲ್ಲಿ ಕರ್ಬೇವು ಮಾಡಿದ್ದೀನಿ ಸರ್.
ಓಕೆ, ಇದೇನು ಬೀಜನಾ ಸರ್?
ಹೌದು ಸರ್, ಬೀಜ ನಾಟಿ ಮಾಡಿರೋ ಸರ್. ಇದು ಬೀಜದ ಬಗ್ಗೆ ಹೇಳೋದು ಅಂತಂದರೆ ಅದನ್ನು ಒಂದು ವಿಶೇಷವಾಗಿ ಮೆನ್ಷನ್ ಮಾಡ್ತೀನಿ ಸರ್. ಕರ್ಬೇವಿನ ಬೀಜ ಯಾರಿಗೆ ಬೇಕಾದರೂ ನಾನು ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ ಅವ್ರಿಗೆ. ಆದರೆ ಒಂದು ತಲೆಯಲ್ಲಿ ಇಟ್ಕೋಬೇಕು ಅಂಶ ಏನಂದರೆ ಇದನ್ನು ಎರಡು ದಿವಸದೊಳಗಡೆ ನಾಟಿ ಮಾಡಬೇಕು ಸರ್. ಯಾಕೆ ಎರಡು ದಿವಸದೊಳಗಡೆ ಅಂತಂದರೆ ಅವರು ನಾವು ಅವ್ರು ನಾವು ಬೀಜನ ತರಿಸ್ಕೊಂಡಾದ್ಮೇಲೆ ಎರಡು ದಿವಸದೊಳಗಡೆ ಬ ನೆರಳಲ್ಲಿ ನಾಟಿ ಅಂದರೆ ಮನೆ ಒಳಗಡೆ ನೆರಳಲ್ಲಿ ಹಾಕಬೇಕು ಸರ್ ಒಂದು. ಆಮೇಲೆ ಬೂಸ್ಟ್ ಬರಬಾರ್ದು, ಅಂದರೆ ಫಂಗಸ್ ಬರುತ್ತೆ ಸರ್ ಇದಕ್ಕೆ. ಅದಕ್ಕೋಸ್ಕರ ತರ್ಸ್ಕೊಂಡು ಎರಡು ದಿವಸದೊಳಗಡೆ ನಾಟಿ ಮಾಡಬೇಕು. ಆ ಪ್ರೀ ಪ್ರೀ ಪ್ಲ್ಯಾನ್ ಇರಬೇಕು ನಮ್ಮಲ್ಲಿ. ಪ್ರೀ ಪ್ಲ್ಯಾನ್ ಇದ್ದು ನಾನು ತರಿಸ್ಕೊಂಡು ಮಳೆ ಬತ್ತಿದ್ರು ಸಹ ನಾಟಿ ಮಾಡಬೇಕು ಸರ್. ಇದು ನಿಮ್ಗೆ ಕಾಣ್ತಾ ಇರೋದೆಲ್ಲ ಮಳೇಲಿ ನಾಟಿ ಮಾಡಿರೋದೇ ಬೀಜ. ನಾವು ಮಳೆ ಬಂದರೂ ಸಹ ಆಳು ಲೇಬರ್ಗಳು ಬರಲಿಲ್ಲ ಅಂದ್ರೂ ನಾವು ನಮ್ಮ ಮನೆಗಳರೆಲ್ಲ ಸೇರಿ ಆಳುಗಳನ್ನ ಕರ್ಸ್ಕೊಂಡು ನಾಟಿ ಮಾಡಿರೋದು ಸರ್. ಅದಕ್ಕೋಸ್ಕರ ಇಲ್ಲಾಂದ್ರೆ ವೇಸ್ಟ್ ಆಗುತ್ತೆ, ಬೀಜ ವೇಸ್ಟ್ ಆಗುತ್ತೆ ಸರ್ ಒಂದು. ಆಮೇಲೆ ಈಗ ಈಗ ರೇಟ್ ಜಾಸ್ತಿ ಇದೆ ಸರ್. ಆವಾಗಲೇ ಮುನ್ನೂರು ತರಿಸ್ಕೊಂಡಿದ್ದು, ಈಗ ರೇಟ್ ಜಾಸ್ತಿ ಇದೆ ಸರ್. ಏನಿದೆ ಅದು ವ್ಯಾಲ್ಯೂ ಕೊಟ್ಟು ತಗೋಬೋದು ಸರ್.
ಒಂದು ಎಕರೆಗೆ ಎಷ್ಟು ಕೆ ಜಿ ಬೀಜ ಬೇಕಾಗ್ಬೋದು ಸರ್?
ಸರ್ ಇದು ನಾವು ಹಾಕೋದ್ರ ಮೇಲೆ ಹೋಗುತ್ತೆ ಸರ್. ಅಂದರೆ ಈಗ ನಾವು ನಾಟಿ ಮಾಡೋದ್ರ ಮೇಲೆ ಹೋಗುತ್ತೆ. ನಾವು ಈಗ ಒಂದೊಂದು ಗುಣಿಗೆ ಎರಡು ಮೂರು ಬೀಜ ನಾಟಿ ಮಾಡಿದ್ದೀವಿ ಸರ್. ಈಗ ನೀವು ಕಾಣ್ತಾ ಇರ್ಬೋದು ಇಲ್ಲಿಂದ ಹಿಡಿದು ಅಲ್ಲಿಗೆ ಕೊನೆಗೆ ಇಪ್ಪತ್ತ ನಾಲ್ಕು ಗಿಡ ಬರ್ತವೆ ಸರ್. ಅಂದರೆ ದಾಯ ಬಂದುಬಿಟ್ಟು ಒಂಬತ್ತಡಿ ಒಂಬತ್ತಡಿ ಇದು ಏಕ. ಇದಕ್ಕೆ ನಾವು ಸಾವಿರದ ಐನೂರು ಬೀಜ ಉರಿದೀವಿ ಸರ್ ಒಂದು ಬೆಡ್ಡಿಗೆ. ಒಂದು ಬೆಡ್ಡಿಗೆ ಸಾವಿರದ ಐನೂರು ಬೀಜ ಉರಿದೀವಿ. ಅದು ಅವ್ರವ್ರು ಮಾಡೋ ಪ್ಲ್ಯಾನಿನ ಮೇಲೆ ಹೋಗುತ್ತೆ ಸರ್. ಇಷ್ಟು ಬೀಜ ಕನಿಷ್ಠ ಅಂದ್ರೂ ಒಂದು ಎಕರೆಗೆ ಹೆಂಗೆ ಮಾಡೋರು ಅರವತ್ತು ಕೆ ಜಿ ಬೇಕಾಗುತ್ತೆ ಸರ್ ಬೀಜ ಈ ಥರ ಮಾಡ್ತಾ ಹೋದರೆ.
ಖರ್ಚು ಎಷ್ಟು ಬರ್ಬೋದು ಸರ್ ಒಂದು ಎಕರೆಗೆ?
ಸರ್ ಖರ್ಚು ಅಂತಂದರೆ ಈಗ ನಾ ನಾನು ತಗೊಂಡೋಗ್ಲೇ ಮುನ್ನೂರಿತ್ತು ಸರ್ ಬೀಜ. ಈಗ ಕನಿಷ್ಠ ಅಂದರೆ ಒಂದು ಎಕರೆಗೆ ಅಂತ ಅಂದರೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಖರ್ಚು ಬರುತ್ತೆ ಸರ್. ಅದರಲ್ಲೂ ನಾನು ಏನು ವಿಶೇಷ ವಿಶೇಷವಾಗಿ ಮಾಡ್ಕೊಂಡಿದ್ದೀನಿ ಅಂದರೆ ನಮ್ಮದು ಎಲ್ಲ ಸಾವಯವ ಆರ್ಗ್ಯಾನಿಕ್ ಲಿಕ್ವಿಡ್ ಗೊಬ್ಬರಗಳು ಸರ್, ಅದನ್ನೇ ಕೊಡ್ತಾ ಬಂದಿದ್ದೀನಿ ನಾನು. ಅಂದರೆ ಓ ಡಬ್ಲ್ಯೂ ಡಿ ಸಿ ಆಗಿರ್ಬೋದು, ಎರೆಜಲ ಆಗಿರ್ಬೋದು, ಗೋಕೃಪಾಮೃತ ಆಗಿರ್ಬೋದು, ಅಥವಾ ಲ್ಯಾಕ್ಟಿಕ್ ಆಸಿಡ್ ಆಗಿರ್ಬೋದು, ಈ ಥರ ಕೊಡ್ತಾ ಬಂದಿದ್ದೀನಿ ಸರ್. ಕಾರಣ ಯಾಕೆ ಅಂದರೆ ನಾವು ಲೇಬರ್ ಇಲ್ದಿರೂ ಮೇಂಟೈನ್ ಮಾಡಬೇಕು ಅನ್ನೋ ಒಂದು ಮೈಂಡ್ಸೆಟ್ಟಿಂದ ನಾವು ಅದನ್ನೇ ಮಾಡ್ತಾ ಬಂದಿದ್ದೀವಿ ಸರ್. ಅಷ್ಟು ಬಿಟ್ಟರೆ ಬೀಜದ ಖರ್ಚು ಬಿಟ್ಟರೆ ಇನ್ನು ಬೇರೆ ಖರ್ಚು ನಿಮಗೆ ಗೊಬ್ಬರ ಅಂತಂದರೆ ನಾವು ನಾವೇ ಸ್ವಂತ ನಮ್ಮ ಮನೇಲೇ ಲಿಕ್ವಿಡ್ ಕ ಗೊಬ್ಬರಗಳು ತಯಾರು ಮಾಡ್ಕೊಂಡ್ರೆ ಯಾವುದೇ ಕೊಂಡ್ಕೊಳ್ಳೋದಿರಲ್ಲ ಸರ್. ಈಗ ಏನಾಗ್ಬಿಟ್ಟಿದೆ ಅಂದರೆ ರಾಸಾಯನಿಕ ಮುಕ್ತ ಬೆಳಿಬೇಕು ಅನ್ನೋ ಒಂದು ಉದ್ದೇಶದಿಂದ ನಾನು ಈ ಥರ ಮಾಡ್ತಾ ಹೋಗ್ತಾ ಇದ್ದೀನಿ ಸರ್. ಈಗ ರಾಸಾಯನಿಕದಲ್ಲಿ ಮಾಡಿದ್ರೆ ಎಂಟು ತಿಂಗಳಲ್ಲೆಲ್ಲ ಬರುತ್ತೆ ಸರ್, ತೊಂದರೆ ಇಲ್ಲ. ಆದರೆ ನಾವು ಇನ್ನೊಬ್ಬರಿಗೆ ವಿಷ ಕೊಡಬಾರ್ದು ಅನ್ನೋದಕ್ಕೋಸ್ಕರ ನಾವು ಸಾವಯವದಲ್ಲಿ ಮಾಡ್ತಾ ಇದ್ದೀವಿ ಸರ್. ಅದು ಫಸ್ಟ್ ಟೈಮಿಗೆ ಮೂವತ್ತು ಸಾವಿರ ಬರುತ್ತೆ ಸರ್ ಅಷ್ಟೇ. ನೆಕ್ಸ್ಟ್ ಟೈಮಿಗೆ ಯಾವುದೇ ಕಾರಣಕ್ಕೂ ನಿಮಗೆ ಬೀಜದಿರಲ್ವಲ್ಲ, ಈಗ ಬೀಜದ ದುಡ್ಡು ಉಳಿತು ಸರ್. ಬೀಜದ ಏನಿಲ್ಲ ಅಂದ್ರೂ ನೀವು ಕನಿಷ್ಠ ಒಂದು ಹದಿನೇಳರಿಂದ ಹದಿನೆಂಟು ಸಾವಿರ ಬೇಕಾಗ್ಬೋದು, ಆ ದುಡ್ಡು ಉಳಿಯುತ್ತೆ ಸರ್. ನೆಕ್ಸ್ಟು ನೀವು ಗೊಬ್ಬರದ್ದು ಅನ್ನೋದು ಅಷ್ಟೇ ನಿಮಗೆ. ಆಮೇಲೆ ಲೇಬರ್ದು ಕಟಾವು ಮಾಡುವಾಗ ಲೇಬರ್ದು ಅನ್ನೋದು, ಅಥವಾ ಈಗ ಔಷಧಿ ಪೌಷಧಿ ಹೊಡೆಯೋಕ್ಕೆ ಲೇಬರ್ದು ಅನ್ನೋ ಅದೆಲ್ಲ ನಾವೇ ಮಾಡ್ಕೊತಿದ್ದೀವಿ ಸರ್. ಈಗ ಇದನ್ನು ಕಟಾವು ಮಾಡೋಕ್ಕೋಸ್ಕರ ಒಂದೇ ಸತಿ ಬೇಡ ಅಂತೇಳಿ ನಾವು ಎರಡು ಅಂತ ಮಾಡ್ಕೊಂಡಿದ್ದೀವಿ ಸರ್. ಆ ಆ ಟೈಮಲ್ಲಿ ಮಾತ್ರ ಲೇಬರ್ ಅವಶ್ಯಕತೆ ಇರುತ್ತೆ ಸರ್.
ಎಷ್ಟು ತಿಂಗಳಾಯಿತು ಸರ್ ನಾಟಿ ಮಾಡಿ?
ಸರ್ ಇದು ಈಗ ನಾಟಿ ಮಾಡಿ ಅಲ್ಲೇ ಹತ್ತು ತಿಂಗಳಿಗೆ ಬಂತು ಸರ್. ಈಗ ಈಗ ಹತ್ತೊಂಬತ್ತನೇ ತಾರೀಕು ಹತ್ತು ತಿಂಗಳಾಯಿತು ಸರ್.
ಮೊದಲನೇ ವರ್ಷ ಬೆಳವಣಿಗೆ ಯಾವ ಥರ ಇರುತ್ತೆ ಸರ್?
ಸರ್ ಮೊದಲನೇ ವರ್ಷ ಅಂತಂದರೆ ಸ್ವಲ್ಪ ನಿಧಾನ ಸರ್, ಬೆಳವಣಿಗೆ ಫುಲ್ ನಿಧಾನ, ಸ್ವಲ್ಪ ಬೆಳೆಯೋದು ಸ್ವಲ್ಪ ನಿಧಾನ ಆಗುತ್ತೆ. ಯಾಕಂದ್ರೆ ಅದರಲ್ಲೂ ಸಾವಯವದಲ್ಲಿ ಭಾಳ ನಿಧಾನ ಸರ್. ಆಮೇಲೆ ನೆಕ್ಸ್ಟ್ ಕಟ್ ಒಂದು ಕಟಾವು ಕಟ್ ಮಾಡಿದ ತಕ್ಷಣ ನೆಕ್ಸ್ಟು ಬೇಗ ಪಿಕಪ್ ಆಗುತ್ತೆ ಸರ್.
ಹ್ಞೂ ಹ್ಞೂ ಸರ್, ಇದರಲ್ಲಿ ಯಾವ ಥರ ಲಾಭ ಇದೆ, ಮಾರ್ಕೆಟಲ್ಲಿ ಯಾವ ಥರ ಬೇಡಿಕೆ ಇದೆ ಸರ್?
ಹಾಂ ಹ್ಞೂ ಸರ್ ಇದರಲ್ಲಿ ಅಂತಂದರೆ ಈಗ ನೀವು ಕರ್ಬೇವಲ್ಲಿ ಇದು ಸುಹಾಸಿನಿ ಕರ್ಬೇವು ಸರ್. ಇದು ಇದು ಬಂದು ನವಂಬರಿಂದ ಹಿಡಿದು ಹತ್ತತ್ರ ಮಾರ್ಚಿ ಏಪ್ರಿಲ್ವರೆಗೂ ಬೇಡಿಕೆ ಇರುತ್ತೆ ಸರ್. ಇದು ಸೀಸನ್ ಕ್ರಾಪು ಸರ್, ಬೇಡಿಕೆ ಇರುತ್ತೆ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ ಸಮಸ್ಯೆ ಕಮ್ಮಿ ಸರ್. ಅಂದರೆ ಈಗ ನಾವೇನು ಹೇಳ್ತೀವಿ, ಲಿಕ್ವಿಡ್ ಗೊಬ್ಬರ ಸಾವಯವದಲ್ಲಿ ಮಾಡೋದ್ರಿಂದ ಅದಕ್ಕೆ ಏನೇನು ಬೇಕು ಈಗ ನೋಡಿರಿ, ನಾನು ಇದೆಲ್ಲ ಗೋಕೃಪಾಮೃತ, ಎರೆಜಲ ಇದೆಲ್ಲ ಹೊಡೆದೇ ಸರ್ ಮಾಡಿರೋದು. ಯಾವುದೇ ಕಾರಣಕ್ಕೂ ಯಾವುದೇ ರೋಗ ಇಲ್ಲ, ಎಲ್ಲ ಎಳೆದಾಗಿ ಬಂದೈತೆ. ನಾವು ಏನು ಪ್ರಿಪ್ರೇಷನ್ ಮಾಡ್ಕೊತೀವಿ, ಏನು ಮಾಡ್ತೀವಿ ಅದನ್ನು ಸರಿಯಾದ ರೀತಿಯಲ್ಲಿ ಮಾಡಬೇಕು ಸರ್. ಇವಾಗ ನಾವೇನು ಮಾಡ್ತೀವಿ ಅಂದರೆ ಸಾವಯವದಲ್ಲಿ ಮಾಡ್ತಿರ್ತೀವಿ, ಏನೋ ರೋಗ ಬಂತು ಮನಸ್ಸು ತಡೆದೇ ಹೋಗ್ತಿರ್ಗ ಕೆಮಿಕಲ್ ಹಾಕೋದು, ಅದು ಇನ್ನೊಂದು ಪ್ರಾಬ್ಲಮ್ ಆಗೋದು, ಆ ಥರ ಏನಿಲ್ಲ ಸರ್. ಅದಕ್ಕೋಸ್ಕರ ನಾನು ಆ ಥರ ಮಾಡ್ತಾ ಹೋಗ್ತಾ ಇದ್ದೀನಿ ಸರ್. ಮಾರ್ಕೆಟಿಂಗು ಏನು ಸಮಸ್ಯೆ ಇಲ್ಲ ಸರ್, ಅದು ಸೀಸನ್ ವೈಸ್ ಬರಂಗೆ ಮಾಡ್ಕೊಂಬಿಟ್ರೆ ಭಾಳ ಉತ್ತಮ. ಈಗ ಉದಾಹರಣೆ ತಗೊಂಡ್ರೆ ನಂದೇ ಹೇಳ್ರಿ, ಈಗ ಸೀಸನ್ ವೈಸ್ ನಂದು ಬರಲಿಲ್ಲ, ಇದು ನಾನು ಸಾವಯವದಲ್ಲಿ ಮಾಡೋದು, ಸೀಸನ್ ವೈಸ್ ಬರಲಿಲ್ಲ ನನಗೀಗ ಮಾರ್ಚ್ ಏಪ್ರಿಲ್ ಬಂದಿದ್ರೆ ಒಂದು ಕಟಾವು ಮಾಡಿದ್ರೆ ಆಗೋಗೋದು. ಆದರೆ ಈಗ ನಂದು ಸೀಸನ್ ದಾಟಿ ಬಂದಿರೋದ್ರಿಂದ ಏನು ಸಮಸ್ಯೆ ಇಲ್ಲ ಸರ್. ಒಟ್ಟಿನಲ್ಲಿ ಯಾವ್ಯಾವ್ದು ಅಂತ ಬಂದಿದೆಯೋ ಅದನ್ನು ಈ ಸತಿ ಕಟಾವು ಮಾಡ್ಕೊಂತೀನಿ, ಅಂದರೆ ಯಾವ್ಯಾವ್ದು ಉದ್ದಕ್ಕೆ ಬಂದಿದೆಯೋ ಅದನ್ನು ಕಟಾವು ಮಾಡ್ಕೊತೀನಿ. ನೆಕ್ಸ್ಟ್ ಅಂತಕ್ಕೆ ನನಗೆ ಕರೆಕ್ಟಾಗಿ ಸೀಸನ್ ವೈಸಲ್ಲಿ ಕೊಡಂಗೆ ಮಾಡ್ಕೋಬೋದು ಸರ್.
ಸರ್, ನೀವು ಮೊದಲನೇ ಬಾರಿ ಇದನ್ನು ಬೆಳೆಯೋದು, ಮುಂಚೆ ಎಲ್ಲಾದರೂ ನೋಡಿದ್ದ ತೋಟಗಳನ್ನ ಅದು ಹೇಗೆ ಸರ್?
ಇಲ್ಲ ಸರ್, ನನ್ನ ಸುತ್ತಮುತ್ತ ನಾನು ಎಲ್ಲೂ ನೋಡಿರಲಿಲ್ಲ. ಆದರೆ ನಾನು ಹಿಂಗೆ ಯೂಟ್ಯೂಬಲ್ಲಿ ನೋಡ್ತಾ ಅಥವಾ ಫೇಸ್ಬುಕ್ಕಲ್ಲಿ ನೋಡ್ತಾ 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 ಇದ್ದಾಗ ನಾನು ನಮ್ಮ ಅಡಿಕೆ ತೋಟದಲ್ಲಿ ಏನಾದರೂ ವಿಶೇಷವಾಗಿ ವಿಭಿನ್ನವಾಗಿ ಬೆಳಿಬೇಕು ಅಂತ ತೀರ್ಮಾನ ಮಾಡ್ಕೊಂತಿದ್ದಾಗ ನನಗೆ ಕರಿಬೇವು ಆಯ್ಕೆ ಆಯಿತು ಸರ್. ಕರಿಬೇವು ಆಯ್ಕೆ ಆಗೋಕ್ಕೆ ಮೇಯ್ನ್ ಕಾರಣ ಇಷ್ಟೇ ಸರ್, ಇದು ಕರಿಬೇವು ದ್ವಿದಳ ಧಾನ್ಯ. ನನ್ನ ಕಾನ್ಸೆಪ್ಟ್ ಇದ್ದಿದ್ದು ಏಕದಳ ಜೊತೆಗೆ ದ್ವಿದಳ ಕಾಂಬಿನೇಷನ್. ನನ್ನ ನನ್ನ ತೋಟದಲ್ಲಿ ಪೂರ್ತಿ ನೀವು ನೋಡಿದ್ರೆ ಏಕದಳ ಜೊತೆ ದ್ವಿದಳ ಕಾಂಬಿನೇಷನ್ ಇರ್ತೈತೆ ಒಂದು. ಅದರಲ್ಲಿ ನನಗೆ ಇದು ಸಕ್ಸಸ್ ಆಯಿತು ಸರ್. ನನಗೆ ಏಕದಳ ಜೊತೆ ದ್ವಿದಳ ಆಗುತ್ತೆ. ಅಡಿಕೆ ಗರಿ ಈಗ ಮೇಯ್ನಾಗಿ ಅಡಿಕೆ ಅಂದಮೇಲೆ ಗರಿ ಬಿದ್ದೇ ಬೀಳುತ್ತೆ ಸರ್, ಆಯಿತಾ. ಅಡಿಕೆ ಬಿದ್ರೂ ಅಂದರೆ ಗರಿ ಬಿದ್ರೂ ನಮಗೆ ಈ ಬೆಳೆಗೆ ಏನೂ ತೊಂದರೆ ಆಗಲ್ಲ. ಆಮೇಲೆ ಈಗ ಹುಲ್ಲು ಮೇಂಟೈನ್ ಮಾಡಲೇಬೇಕು ಸರ್. ಈಗ ಮೇಯ್ನ್ ನೋಡಿ ನಿಮ್ಗೆ ಕಾಣ್ತಾ ಇರ್ಬೋದು, ಕಳೆ ಮೇಂಟೈನ್ ಮಾಡಲೇಬೇಕು. ನಾವೀಗ ನಮ್ಮದು ಜೀರೋ ಕಲ್ಟಿವೇಷನ್ ಆಗಿರೋದ್ರಿಂದ ಬ್ರಷ್ ಕಟ್ರಲ್ಲಿ ಹೊಡಿತೀವಿ. ಹೊಡೆಯುವಾಗ ಅಕಸ್ಮಾತ್ ತಗುಲಿದ್ರು ಹುಟ್ಟುತ್ತೆ ಅನ್ನೋದು ಒಂದು ಕಾರಣ ಎಲ್ಲ ತಲೆಯಲ್ಲಿ ಇಟ್ಕೊಂಡು ನಾನು ಕರ್ಬೇವು ಮಾಡಿದೆ ಸರ್.
ಸರ್, ಈಗ ಇದರಿಂದ ಅಡಿಕೆಗೇನು ಸಮಸ್ಯೆ ಆಗಲ್ವಾ?
ಏನು ಸಮಸ್ಯೆ ಇಲ್ಲ ಸರ್. ಸರ್ ಇದು ಇದು ತಂತು ಬೇರು, ಅಡಿಕೆ ತಂತು ಬೇರು, ಇದು ತಾಯಿ ಬೇರು ಸರ್. ಯಾವುದೇ ಕಾರಣಕ್ಕೂ ಕಾಂಪಿಟೇಷನ್ ಇಲ್ಲ. ನಮ್ಮ ತಲೆಯಲ್ಲಿ ಅದಿದ್ದರೆ ತೆಗ್ದಾಕ್ಬಿಡ್ಬೇಕು ಸರ್, ಇವತ್ತೇ ತೆಗ್ದಾಕ್ಬಿಡಿ, ಯಾವುದೇ ಕಾಂಪಿಟೇಷನ್ ಇಲ್ಲ. ಇನ್ನು ಅದ್ರ ರೋಗ ಇದಕ್ಕೆ ಬರ್ದಂಗೆ, ಇದ್ರ ರೋಗ ಅದಕ್ಕೆ ಬರ್ದಂಗೆ ಒಳ್ಳೆ ಬೆಳವಣಿಗೆ ಆಗಿದೆ. ನೀವು ಕಾಣ್ತಾ ಇರ್ಬೋದು ಸರ್, ಯಾವುದಕ್ಕೆ ಯಾವುದಕ್ಕೆ ಆಗಲಿ ರೋಗ ಇಲ್ಲ, ಅದ್ರ ಪಾಡಿಗೆ ಅದು ಬೆಳ್ಕೊಂಡು ಹೋಗುತ್ತೆ. ಆದರೆ ನಾವು ಆ ಗರಿ ಬಿದ್ದಾಗ ಮಾಡಿದಾಗ ಮಟ್ಟಿದಾಗ ಮುರಿಬೋದು ಅಷ್ಟೇ, ಬಿಟ್ಟರೆ ಇನ್ನೇನು ಸಮಸ್ಯೆ ಇಲ್ಲ ಸರ್.
ಸರ್, ನೀವು ಇದನ್ನು ಮಾರ್ಕೆಟಿಂಗ್ ಎಲ್ಲ ಯಾವ ಥರ ಮಾಡಬೇಕು ಅಂತ?
ಸರ್ ಅದೇ ಈಗ ಮಾರ್ಕೆಟಿಂಗು ನಾನು ತುಮಕೂರು, ನಮ್ಮ ತುಮಕೂರು ಅಥವಾ ಬೆಂಗಳೂರು ಮಾರ್ಕೆಟಿಂಗ್ ಮಾಡಬೇಕು ಅಂತ ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ದೀನಿ ಸರ್. ಒಂದೇ ಸತಿ ಬಂದರೆ ಭಾಳ ಸಮಸ್ಯೆ ಆಗುತ್ತೆ ಸರ್. ಯಾಕಂದರೆ ನಾವು ಕಟಾವು ಮಾಡೋ ಟೈಮಲ್ಲಿ ಸೀಸನ್ ಇಲ್ದಂಗೆ ಇರ್ಬೋದು ಅಥವಾ ಮಾರ್ಕೆಟಿಂಗ್ ಇಲ್ದಂಗೆ ಇರ್ಬೋದು, ಆ ಕಾರಣ ಬರೋದ್ರಿಂದ ನಾನು ಹಂತ ಹಂತವಾಗಿ ಮಾಡಬೇಕು ಅಂತ ಇದ್ದೀನಿ. ಹಂತ ಹಂತವಾಗಿ ಹಂತ ಹಂತವಾಗಿ ಈಗ ಎರಡು ಬ್ಯಾಚ್ ಮಾಡ್ಕೊಂಡಿದ್ದೀನಿ ಸರ್. ಒಂದು ಸ ಒಂದು ಸರಿ ಆ ಸೀಸನ್ ನೋಡ್ಕೊಂಡು ಒಂದು ಸತಿ ಒಂದಂತ ಇನ್ನೊಂದಂತ ಮಾಡಬೇಕು ಅಂತ ಇದ್ದೀನಿ.
ಸರ್, ಇದು ಆ್ಯಾವರೇಜು ವಾರ್ಷಿಕ ಎಷ್ಟಿರುತ್ತೆ ಸರ್? ಇದೇನು ಕೆ ಜಿ ಲೆಕ್ಕನಾ ಅಥವಾ ಹೇಗೆ?
ಹಾಂ, ಕೆ ಜಿ ಲೆಕ್ಕ ಸರ್. ಈಗ ನಾನು ಹಾಕಿರೋ ನಲವತ್ತೈದು ಕೆ ಜಿಗೆ ಮಿನಿಮಮ್ ಅಂದ್ರೂ ಅವು ನನ್ಗೆ ನನಗೆ ಗೊತ್ತಿರೋ ಮಟ್ಟಿಗೆ ಎಲ್ಲರೂ ಹೇಳೋದು ನಲವತ್ತೈದರಿಂದ ಐವತ್ತು ಕ್ವಿಂಟಲ್ ಬರುತ್ತೆ ಅಂತ ಸರ್. ಒಂದು ಕಟಾವಿಗೆ ನಲವತ್ತೈದು ಕೆ ಜಿಗೆ ನಲವತ್ತರಿಂದ ಐವತ್ತು ಕ್ವಿಂಟಲ್ ಬರುತ್ತೆ ಅಂತ ನಾನು ಮಿನಿಮಮ್ ಮೂವತ್ತು ಅಂತ ಅಂದ್ಕೊಂಡಿದ್ದೀನಿ ಸರ್. ಈಗ ಮಿನಿಮಮ್ ಮೂವತ್ತು ಅಂತ ಅಂದ್ಕೊಂಡ್ರು ಕನಿಷ್ಠ ಇಪ್ಪತ್ತು ರೂಪಾಯಿ ಇದ್ದರು ಅದ್ರೂ ಏನಿಲ್ಲ ಅಂತಂದರು ಎರಡು ಮೂರ್ಲ ಆರು, ಅಲ್ಲಿಗೆ ಹದಿನೆಂಟು ಹದಿನೆಂಟು ಸಾ ಅಂದರೆ ಒಂದು ಒಂದು ಲಕ್ಷ ಎಂಬತ್ತು ಸಾವಿರ ದುಡ್ಡು ಬರುತ್ತೆ ಸರ್. ಹಾಂ
ನಿಮಗೆ ಪ್ರತಿ ಮೂರು ತಿಂಗಳಿಗೆ
ಹಾಂ ಪ್ರತಿ ಮೂರು ತಿಂಗಳಿಗೆ ಇದು ಇದು ಬರುತ್ತೆ ಸರ್. ಅದ್ರ ಖರ್ಚು ವೆಚ್ಚ ಎಲ್ಲ ತೆಗೆದಾಕಿದ್ರು ನಮಗೆ ಲಕ್ಷಕ್ಕಂತೂ ಏನು ಕಮ್ಮಿ ಇಲ್ಲ ಸರ್. ತೀರಾ ಎಂಬತ್ತು ಸಾವಿರ ಹೋಯ್ತು ಅಂದ್ರೂ ಲಕ್ಷಕ್ಕಂತೂ ಯಾವುದೇ ತೊಂದರೆ ಇಲ್ಲ. ಹ್ಞೂ
ವಾರ್ಷಿಕ ನಿಮಗೆ ನಾಲ್ಕು ಬೆಳೆ.
ವಾಲ್ ನಾಲ್ಕು ಒಂದು ವರ್ಷಕ್ಕೆ ನಾಲ್ಕು ಬೆಳೆ ತೆಗಿಬೋದು ಸರ್. ಹ್ಞೂ ಆಮೇಲೆ ಇದು ಮೇಯ್ನು ಸರ್. ಈಗ ಎಲ್ಲರೂ ಓಪನ್ ಏರಿಯಾದಲ್ಲಿ ಮಾಡ್ತಾರೆ. ಓಪನ್ ಏರಿಯಾದಲ್ಲಿ ಮಾಡಿದಾಗ ಇನ್ನೊಂದು ಸ್ವಲ್ಪ ಬೆಳವಣಿಗೆ ಬೇಗ ಬರುತ್ತೆ ಸರ್, ಇಲ್ಲನಲ್ಲ. ಯಾಕಂದರೆ ಯಾವುದೇ ಬೆಳೆಗೆ ಬಿಸಿಲಿನ ಅವಶ್ಯಕತೆ ಭಾಳ ಮುಖ್ಯ ಆಗಿರೋದ್ರಿಂದ ಬೇಗ ಬೆಳವಣಿಗೆ ಆಗುತ್ತೆ. ನಾನು ಅಡಿಕೆ ತೋಟದಲ್ಲಿ ಮಾಡೋದ್ರಿಂದ ಸ್ವಲ್ಪ ನಿಧಾನ ಆಗ್ಬೋದು ಸರ್ ಅಷ್ಟೇ. ಅಡಿಕೆ ತೋಟದಲ್ಲಿ ಮಾಡೋದ್ರಿಂದ ಸ್ವಲ್ಪ ನಿಧಾನ ಆಗ್ಬೋದು. ಆದರೆ ನಿಮ್ಗೆ ನೀವು ನೋಡ್ತಾ ಇರ್ಬೋದು ಸರ್, ತೋರ್ಸೋಕೆ ಇದು ಮೇಯ್ನು ಏನಂದರೆ ಸರ್, ಇದು ಅಡಿಕೆ ತೋಟದಲ್ಲಿ ಯಾರೂ ಮಾಡಿಲ್ಲ. ಅಡಿಕೆ ತೋಟದಲ್ಲಿ ಅಡಿಕೆ ಗಿಡಗಳ ಮಧ್ಯೆ ಒಂದು ನಾಟಿ ಮಾಡಿರ್ತಾರೆ ಬಿಟ್ಟರೆ ಈ ಥರ ಒತ್ತಿಗೆ ಯಾರೂ ಮಾಡಿಲ್ಲ ಸರ್. ಇದು ನನ್ನ ಮನಸ್ಸಲ್ಲಿ ಇದ್ದಿದ್ದು ನಾನು ಮಾಡಬೇಕು ಅಂತ ನಾನು ಅದನ್ನು ಕಾರ್ಯರೂಪಕ್ಕೆ ತಂದಿದ್ದೀನಿ ಸರ್. ನಾನೇನು ಅಂದ್ಕೊಂಡಿದ್ದೆ ಅದನ್ನು ಒಂದೇ ವರ್ಷದಲ್ಲಿ ಕಾರ್ಯರೂಪಕ್ಕೆ ತಂದಿದ್ದೀನಿ.
ಸರ್, ಇದು ಆಯಸ್ಸೆಲ್ಲ ಎಷ್ಟು ವರ್ಷ ಇರುತ್ತೆ ಸರ್?
ಆಯಸ್ಸು ಸರ್ ಇದು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಅಂತ ಹೇಳಿದ್ದಾರೆ ಸರ್. ನನಗೆ ಹದಿನೈದು ವರ್ಷ ಇದ್ದರೆ ಸಾಕು ಸರ್, ಕನಿಷ್ಠ ಹದಿನೈದು ವರ್ಷ ಇದ್ದರೆ ಸಾಕು ಸರ್, ತೊಂದರೆ ಇಲ್ಲ. ಆಮೇಲೆ ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್ ನಿಮಗೆ. ಈಗ ಕಟಾವು ಮಾ ಕೆಲವೊಬ್ರು ಏನು ಮಾಡ್ತಾರೆ, ಇಲ್ಲಿ ಕಟಾವು ಮಾಡೋದ ಇಲ್ಲಿ ಕಟಾವು ಮಾಡೋದ ಅಂತ ಕೇಳ್ತಾರೆ ಸರ್. ಇದು ಪೂರ್ತಿ ಈಗ ಪೂರ್ತಿ ನಿಮ್ಗೆ ತೋರಿಸ್ಬೋದು ಸರ್. ಈಗ ಇಲ್ಲಿ ಕಟಾವು ಮಾಡ್ತೀವಿ, ಈಗ ಪೂರ್ತಿ ಭೂಮಿಗತ್ತ ಕಟಾವು ಮಾಡಿದ್ರೆ, ಇದು ಭೂಮಿಗತ್ತ ಕಟಾವು ಮಾಡ್ತೀವಿ ಸರ್. ಇಲ್ಲಿ ಹಿಂಗೆ ಕಟಾವು ಮಾಡಿದ್ರೆ ಅದು ತಿರ್ಗಿ ಹಂಗೆ ಚಿಗುರ್ತಾ ಬರ್ತದೆ ಸರ್. ಫಸ್ಟ್ ಟೈಮ್ ಮಾತ್ರ ನಿಧಾನ, ನೆಕ್ಸ್ಟ್ ಟೈಮಿಗೆ ಮೂರು ತಿಂಗಳೊಳಗಡೆ ಕಟಾವು ಬರುತ್ತೆ ಸರ್.
ನೆಕ್ಸ್ಟ್ ಎರಡು ಮೂರು ಶೂಟ್ಗಳು ಬರುತ್ತೆ.
ಹೌದು ಸರ್. ಇನ್ನು ಒಕ್ಕಲು ಜಾಸ್ತಿ ಆಗುತ್ತೆ, ಬ್ರಾಂಚಸ್ಗಳು ಜಾಸ್ತಿ ಆಗ್ತಾ ಬರ್ತಾದೆ ಸರ್. ಅದೇನೇ ಸರ್.
ಸರ್, ಇನ್ನು ಅಡಿಕೆ ತೋಟ ಇದು ಎಷ್ಟು ವರ್ಷದ್ದು ಸರ್?
ಹ್ಞೂ ಸರ್ ಅಡಿಕೆ ತೋಟ ಬಂದು ಏಳು ವರ್ಷದ್ದು ಸರ್. ಏಳು ವರ್ಷದ ಅಡಿಕೆ ತೋಟ ಸರ್ ಇದು.
ಫಸ್ಲು ಒಂದು ಕಟಾವು ಆಗಿದೆಯಾ ಸರ್?
ಹಾಂ ಹೌದು ಸರ್, ಆಲೇ ಒಂದು ಎರಡು ಕಟಾವು ಮಾಡಿದ್ದೀವಿ ಸರ್, ಎರಡು ಕಟಾವು ಮಾಡಿದ್ದೀವಿ ಈ ಅಡಿಕೆ ತೋಟದಲ್ಲಿ.
ಈ ವರ್ಷದಿಂದ ತುಂಬ ಫಸ್ಲು ಎಕ್ಸ್ಪೆಕ್ಟ್ ಮಾಡ್ತಾರೆ.
ಹೌದು ಸರ್, ಹೌದು ಹೌದು. ಈಗ ತೋರಿಸ್ಬೋದು ಸರ್, ನೀವು ನೋಡ್ತಾ ಇರ್ಬೋದು. ಏನು ಅಡಿಕೆ ಗಿಡಕ್ಕೇನು ಯಾವುದೇ ರೀತಿ ತೊಂದರೆ ಇಲ್ಲ ಸರ್.
ಹ್ಞೂ ಹ್ಞೂ
ಪ್ರಕೃತಿ ಮುಂದೆ ಯಾವುದು ದೊಡ್ಡದಲ್ಲ ಸರ್. ಪ್ರಕೃತಿಯಿಂದ ಏನಾದರೂ ತೊಂದರೆ ಆಗಿರ್ಬೋದು ಬಿಟ್ಟರೆ ನೈಸರ್ಗಿಕವಾಗಿ ನಮ್ಮ ಸಾವಯವ ಕೃಷಿ ಏನು ಮಾಡ್ತಾ ಇದೀವಿ ಅದರಿಂದ ಯಾವುದೇ ತೊಂದರೆ ಇಲ್ಲ ಸರ್.